ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಹಪ್ಪಳದ ಸೌಂಡ್ಸ್ ಕೇಳಲಿ ಅಂತೇಳಿ ಅಂದು ಸುಮ್ಮನೆ ಕುತ್ಕೊಂಡಿದ್ದೆ. ನೋಡ್ರಿ, ನಾನು ಈ ಹಪ್ಪಳನ ಮಾಡಿ ತೋರಿಸ್ತಿದ್ದೀನಿ ನಿಮಗೆ. ನಾನು ಎರಡು ದಿನ ಈ ಅಕ್ಕಿನ ನೆನೆಸ್ಕೊಂಡಿದ್ದೀನಿ ಫ್ರೆಂಡ್ಸ್. ರೇಷನ್ ಅಕ್ಕಿನ ನಾನು ಎರಡು ದಿನ ನೆನೆಸ್ಕೊಂಡಿದ್ದೀನಿ ನೋಡ್ರಿ. ನೆನೆಸ್ಕೊಂಡು ಅಂದರೆ ಒಂದು ಸ್ವಲ್ಪ ರಾತ್ರಿ ಒಂದು ಸ್ವಲ್ಪ ನೀರು ಚೇಂಜ್ ಮಾಡಿಡ್ಬೇಕಷ್ಟೇ. ಇವತ್ತು ರಾತ್ರಿ ನಾವು ನೆನೆ ಹಾಕಿದರೆ ಮರುದಿನ ಆ ನೀರನ್ನು ನಾವು ಚೇಂಜ್ ಮಾಡಿಡ್ಬೇಕಾಕತಿ, ಇಲ್ಲಾಂದ್ರೆ ಸ್ಮೆಲ್ ಬರ್ತಾವೆ ಅಕ್ಕಿ. ಅದಕ್ಕೋಸ್ಕರ ಅಷ್ಟೇ ನೀರನ್ನು ಚೇಂಜ್ ಮಾಡಿ ಇಟ್ಕೊಂಡಿದ್ದು ನಾನು ಎರಡು ದಿನ ಇಟ್ಕೊಂಡು. ನೋಡ್ರಿ ಎಷ್ಟು ಚೆನ್ನಾಗಿ ಅಂದರೆ ಕೈಯಲ್ಲಿ ಹಿಟ್ಟಾಗ್ತಾವೆ ನೋಡ್ರಿ, ಎಷ್ಟು ಚೆನ್ನಾಗಿ ನಮ್ಮ ಅಕ್ಕಿ ನೆಂದಾವು. ಈಗ ನಾನು ಏನು ಮಾಡ್ತೀನಿ, ಒಂದು ನಾನು ಒಂದು ನೈಟ್ ನೆನೆಸಿಟ್ಟಿದ್ದೆ, ಮರುದಿನದ ಮರುದಿನ ಅದನ್ನು ಸೋ ನೀರನ್ನು ಚೆಲ್ಲಿ ಮತ್ತೆ ನೀರು ತುಂಬಿಟ್ಟಿದ್ದೆ. ಅದ್ರ ಮರುದಿನ ನಾನು ಹಿಟ್ಟನ್ನು ಮಾಡ್ಕೊಂಡಿದ್ದೀನಿ ಇಲ್ಲಿ. ಅಂದರೆ ಎರಡು ದಿನ ಅಕ್ಕಿನ ನೆನೆಸ್ಕೊಂಡಿದ್ದೀನಿ. ನೆನೆಸ್ಕೊಂಡಿದ್ದಕ್ಕೋಸ್ಕರನೇ ಅಷ್ಟು ಚೆನ್ನಾಗಿ ಅಕ್ಕಿ ನೆಂದಿದ್ದಾವು ನೋಡ್ರಿ. ಒಂಥರ ಬೆಣ್ಣೆ ರೀತಿ ಬರ್ತಾವೆ ಹಿಟ್ಟು ಮಾತ್ರ, ಅಷ್ಟು ಚೆನ್ನಾಗಿ ಹಿಟ್ಟು ಬೆಣ್ಣೆ ರೀತಿ ಬರುತ್ತೆ. ಈ ರೀತಿ ನಾವು ಹಿಟ್ಟನ್ನು ನಾವು ರುಬ್ಕೋಬೇಕಾಗತ್ತೆ ರಾತ್ರಿ ಟೈಮಲ್ಲಿ. ರುಬ್ಕೊಂಡು ನಾನು ಒಂದು ಪಾತ್ರೆಯಲ್ಲಿ ಇದನ್ನ ಎತ್ತಿಟ್ಕೊತೀನಿ. ಈ ರೀತಿ ಒಂದು ಸ್ವಲ್ಪ ರುಬ್ಕೊಂಡು ಎತ್ತಿಟ್ಕೊಂಡ್ರೆ ಒಂದು ಸ್ವಲ್ಪ ನೀರು ಜಾಸ್ತಿ ಏನು ಹಾಕಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್, ಒಂದು ಸ್ವಲ್ಪ ಗಟ್ಟಿನೇ ಇರಲಿ ಇದು. ಜಾಸ್ತಿ ನೀರಾದರೆ ಹಪ್ಪಳ ಚೆನ್ನಾಗಿ ಬರೋಂಗಿಲ್ಲ, ಅದಕ್ಕೋಸ್ಕರ ನೋಡ್ರಿ ನಾನು ಬೇರೆ ಪಾತ್ರೆಗೆ ತೆಗೆದಿಟ್ಕೊಂಡಿದ್ದೀನಿ. ಈ ಹದಕ್ಕೆ ನಮಗೆ ಇಷ್ಟಿದ್ರೆ ಸಾಕು ಫ್ರೆಂಡ್ಸ್, ಭಾಳನೇ ಚೆನ್ನಾಗಿ ನಮ್ಮ ಹಪ್ಪಳ ಬರ್ತಾವೆ. ಆಮೇಲೆ ಇದು ಮರುದಿನಕ್ಕೆ ಇದು ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ ಹಿಟ್ಟು. ಇದರಲ್ಲಿರೋ ನೀರನ್ನು ಸಿಂಕ ಈ ಹಿಂಗ್ತದ ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ನೋಡ್ರಿ ಯಾವ ರೀತಿ ಗಟ್ಟಿಯಾಗೈತಿ. ಈ ರೀತಿ ನಮ್ಗೆ ಗಟ್ಟಿಯಾಗಿ ಬರ್ತೈತಿ ಹಿಟ್ಟಿದು. ಈ ಹಿಟ್ಟಿಗೆ ನಾವು ಒಂದು ಎರಡೇ ಎರಡು ಸ್ಪೂನಷ್ಟು ನಾನಿಲ್ಲಿ ನೀರು ಹಾಕ್ಕೊತೀನಿ. ಜಾಸ್ತಿ ನೀರು ಹಾಕ್ಕೊಳಂಗಿಲ್ಲ, ಜಾಸ್ತಿ ನೀರು ಹಾಕದೇನೆ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ. ಗಟ್ಟಿಯಾಗೈತಲ್ಲ ಪೂರ್ತಿ ನೀರೆಲ್ಲ ಇದಕ್ಕೆ ಎರಡೇ ಎರಡು ಸ್ಪೂನ್ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ನಾವು. ಪೂರ್ತಿ ಹಿಟ್ಟು ನೀರು ಎಲ್ಲ ಸರಿಯಾಗಿ ಸಮನಾಗಿ ಆಗಬೇಕು. ಆ ರೀತಿ ನಾನು ಈ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡಾದ ನಂತರ ಇಲ್ಲಿ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊತೀನಿ ಇದಕ್ಕೆ. ಚೆನ್ನಾಗಿ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಇಲ್ಲಿ ಉಪ್ಪು ಹಾಕ್ಕೊತೀನಿ ನಾನು. ಉಪ್ಪು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿ ಇಟ್ಕೊತೀನಿ ನಾನು. ಇದಕ್ಕೇನು ಬೇಕು ಅಂದ್ರೆ ನಮ್ಗೆ ಇಡ್ಲಿ ಪಾತ್ರೆ ಅಂದ್ರೆ ತಟ್ಟೆ ಇಡ್ಲಿ ಪಾತ್ರೆ ನಾನಿಲ್ಲಿ ತೊಗೊಂಡು ಹಪ್ಪಳ ಮಾಡ್ತಿದ್ದೀನಿ. ಹೊಸ ರುಚಿ ಒಂಥರ ಹೊಸದಾಗಿರುತ್ತೆ ಫ್ರೆಂಡ್ಸ್, ಭಾಳ ಚೆನ್ನಾಗಿ ಬರ್ತಾವೆ ಹಪ್ಪಳ ಮಾತ್ರ. ನೀವು ಒಂದು ಸರ್ತಿ ಟ್ರೈ ಮಾಡಿರಿ ಮನ್ಯಾಗ. ನೋಡಲ್ಲ, ನಾನು ಉಪ್ಪು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿನಿ ಸೈಡಿಗೆ. ಉಪ್ಪು ಕರಗೋವರೆಗೂ ನಾನಿಲ್ಲಿ ಒಂದು ತಟ್ಟೆ ತಟ್ಟೆ ಇಡ್ಲಿ ಪ್ಲೇಟ್ ತೊಗೊಂಡು ನೋಡ್ರಿ ನಾನು. ಇದು ಒಂದು ಆರಾರು ಸಟ್ಟು ಇದ್ರಂತೂ ಇನ್ನೂ ಬೇಗನೆ ನಾವು ಈ ಹಪ್ಪಳನ ಮಾಡಿಬಿಡ್ಬೋದು. ಆದಷ್ಟು ಬೇಗನೆ ಈ ಹಪ್ಪಳನೂ ಆಗ್ತಾವು ನೋಡ್ರಿ. ಈ ನಾನು ಇದಕ್ಕೆ ಪ್ಲೇಟಿಗೆ ನಾನೇನು ಎಣ್ಣೆ ಹೆಚ್ಚಿಲ್ಲ ಏನಿಲ್ಲ, ಬರೀ ಎಣ್ಣೆ ನೀರನ್ನು ನೀರು ಹಾಕಿ ತೊಳ್ಕೊಂಡಿದ್ದೀನಿ ಅಷ್ಟೇ, ಹಸಿ ಆಗಲಿ ಅಂತೇಳಿ ಅಂದು ತೊಳ್ಕೊಂಡು ಇದಕ್ಕೆ ಒಂದರಿಂದ ಎರಡೇ ಎರಡು ಒಂದರಿಂದ ಎರಡು ಸ್ಪೂನು ಅಷ್ಟೇ ನಾನಿಲ್ಲಿ ಈ ಹಿಟ್ಟನ್ನು ಹಾಕ್ಕೊತೀನಿ.
ಹಾಕ್ಕೊಂಡು ಇದನ್ನು ಚಮಚದಿಂದ ನಾವು ಅಗಲು ಮಾಡ್ಕೊಳಂಗಿಲ್ಲ, ಈ ರೀತಿ ಪ್ಲೇಟಲ್ಲೇ ನಾವು ಈ ರೀತಿ ಅಗಲ ಮಾಡ್ಕೋಬೇಕಾಕತಿ ಇದನ್ನ. ನೋಡ್ರಿ, ಇನ್ನೊಂದು ಸ್ಪೂನ್ ಹಾಕ್ಕೊತೀನಿ ನಾನು ಇದಕ್ಕೆ. ಎರಡು ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಅದನ್ನ ಇದು ಕೈಯಲ್ಲೇ ನಾವು ಈ ರೀತಿ ಅಗಲ ಮಾಡ್ಬೇಕಾಕತಿ. ನೋಡ್ರಿ, ನಮ್ಮ ಊರಲ್ಲೆಲ್ಲ ದೊಡ್ಡ ದೊಡ್ಡ ಪಾತ್ರೆ ಇಟ್ಕೊಂಡ್ಬಿಟ್ಟಿರ್ತಾರೆ, ಒಂದೊಂದು ಕೆ ಜಿ ಎರಡೆರಡು ಕೆ ಜಿ ಗಂಟಲೆ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ಒಂದು ದೊಡ್ಡ ದೊಡ್ಡ ಪಾತ್ರೆ ಇಟ್ಕೊಂಡು ನೀರು ಇಟ್ಕೊಂಡು ಊಟದ ಊಟ ಮಾಡ್ತೀವಲ್ಲ ಅಂಥ ತಟ್ಟೆಲೇ ಅವ್ರು ಹಾಕಿ ಹಾಕಿ ಈ ರೀತಿ ಹಾಕ್ಕೊಂಡು ದೊಡ್ಡ ದೊಡ್ಡಕ್ಕೆ ಮಾಡ್ಕೊಂಡಿರ್ತಾರೆ ಹಪ್ಪಳ. ಎಷ್ಟು ದೊಡ್ಡ ದೊಡ್ಡ ಹಪ್ಪಳ ಆಗಿರ್ತಾವೆ ಅಂದ್ರೆ ಎಣ್ಣೆ ಕರೆದು ಬಿಟ್ರಂತೂ ಒಂದು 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 ಹಪ್ಪಳದಲ್ಲಿ ನಾಲ್ಕು ಭಾಗ ಮಾಡಿ ಹಪ್ಪಳ ಕರಿತಾರೆ, ಅಷ್ಟು ದೊಡ್ಡ ದೊಡ್ಡ ಹಪ್ಪಳ ಮಾಡ್ಕೊಂಡಿರ್ತಾರೆ. ಅವು ಹಾಗೆ ಆಗ್ತಾವೆ, ಅಷ್ಟು ದೊಡ್ಡಕ್ಕೇ ಆಗ್ತಾವೆ ಹಪ್ಪಳ. ನೋಡ್ರಿ, ನಾನು ಮೂರು ಪ್ಲೇಟಿಗೂ ಅದೇ ರೀತಿ ಹಾಕ್ಕೊಂಡು ಕೈಯಲ್ಲೇ ಅಗಲ ಮಾಡಿ ನಾನು ಕುಕ್ಕರ್ ಇಟ್ಟು ಮುಚ್ಚಿ ಬೇಯಿಸ್ಕೊಂಡಿದ್ದೀನಿ. ಹಬೆಯಲ್ಲಿ ಬೇಯೋದ್ರಿಂದ ಭಾಳನೇ ಬೇಗ ಬೇಯ್ತಾವೆ ಫ್ರೆಂಡ್ಸ್. ಆಮೇಲೆ ತೆಳ್ಳಗಿರೋದ್ರಿಂದ ನಾವು ಭಾಳನೇ ಬೇಗ ಇವನ್ನ ಬೇಯಿಸ್ಕೋಬೋದು. ನೋಡಿರಿ, ನಾನು ತಟ್ಟೆ ತೆಗೆದಿಟ್ಟುಕೊಂಡು ಒಂದು ಪಾತ್ರೆಲಿ ನೀರಿಟ್ಕೊಂಡಿದ್ದೆ ನಾನು. ಅಂದರೆ ತಳದಲ್ಲಿ ಅಷ್ಟೇ, ನಾನು ಪ್ಲೇಟಿನ ಕೆಳಗಷ್ಟೇ ನೀರಲ್ಲಿ ಎದ್ದಿದ್ದೀನಿ. ನಾನು ತೋರಿಸ್ತೀನಿ ನೆಕ್ಸ್ಟು. ನೋಡ್ರಿ, ಎಷ್ಟು ಚೆನ್ನಾಗಿ ಬರ್ತಾವೆ ನಮ್ಮ ಹಪ್ಪಳ. ಸುತ್ತರದ ಒಂದು ಸ್ಪೂನ್ ತೊಗೊಂಡು ಎಬ್ಬಿ ಬಿಟ್ಟರೆ ಸಾಕು, ಅಷ್ಟು ನೀಟಾಗಿ ನಮ್ಮ ಹಪ್ಪಳ ರೆಡಿಯಾಗಿ ಬರ್ತಾವೆ ಕೈಯಾಗಿ. ನೋಡ್ರಿ, ನಾವು ಇದಕ್ಕೆ ಬಿಸಿಲು ಬಿಸಿಲು ಬೇಡ ಫ್ರೆಂಡ್ಸ್, ನಮಗೀಗ ಆರಾಮಾಗಿ ನಾವು ಫ್ಯಾನಿಗೆ ಫ್ಯಾನಿನ ಕೆಳಗೇ ನಾವು ಒಂದು ಬಟ್ಟೆ ಹಾಕ್ಕೊಂಡು ಈ ಹಪ್ಪಳನ ನಾವು ಒಣಗಿಸ್ಕೋಬೋದು. ನೋಡ್ರಿ, ಈ ರೀತಿ ಒಂದು ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಇದನ್ನು ನಾವು ಕೈಯಲ್ಲೇ ಈ ರೀತಿ ಅಗಲ ಮಾಡ್ಕೋಬೇಕು ಪ್ಲೇಟನ್ನು. ಪ್ಲೇಟಲ್ಲಿರೋ ಹಿಟ್ಟೆಲ್ಲ ಅಗಲ ಆದಮೇಲೆ ನಾವು ಈ ಪ್ಲೇ ತಟ್ಟೆ ಸ್ಟ್ಯಾಂಡಲ್ಲಿಟ್ಟು ನಾವು ಬೇಯಿಸ್ಕೋಬೇಕಾಗತ್ತೆ. ನೋಡ್ರಿ, ಈ ರೀತಿ ಅವು ಮೂರು ಪ್ಲೇಟ್ ಅದಾವಲ್ಲ, ಅವನು ಒಂದೊಂದಾಗಿ ನಾನು ಇದರ ನೀರಲ್ಲಿ ಅದ್ದಿಟ್ಬಿಟ್ಟೆ ಅಂದರೆ ಆ ಮೂರನೇ ಪ್ಲೇಟ್ ಎದ್ದದ್ರಲ್ಲೇ ಅದು ಒಂದನೇ ಪ್ಲೇಟ್ ಆರಿಬಿಟ್ಟಿರ್ತೈತಿ. ಅದನ್ನು ಮತ್ತೆ ಹೊಳ್ಳಿ ನಾನು ಸ್ಪೂನ್ ತೊಗೊಂಡದನ್ನ ಸುತ್ತರ್ದ ಒಂದು ಸ್ವಲ್ಪ ಎಬ್ಬಿ ತೆಗೆದ್ಬಿಟ್ರೆ ನಮ್ಮ ಹಪ್ಪಳ ಆರಾಮಾಗಿ ಎದ್ದು ಬರ್ತಾವೆ. ಏನು ಹರಿಯೋದು ಹರಿತಾವು ಮಾಡ್ತಾವೆ ಅನ್ನೋಂಗೆ ಏನೂ ಇಲ್ಲ. ಆರಾಮಾಗಿ ನಮ್ಮ ಹಪ್ಪಳ ಚೆನ್ನಾಗಿ ರುಚಿಕರವಂಥ ಹಪ್ಪಳ ನಾವು ಮಾಡ್ಕೋಬೋದು. ಆಮೇಲೆ ವರ್ಷಗಟ್ಟಲೆ ನಾವು ಇವನ್ನ ಇಟ್ಕೊಂಡು ತಿನ್ಬೋದು. ವರ್ಷಾನು ಅಂದರೆ ಈಗ ನೋಡಿರಿ, ಹೋದ ವರ್ಷದ ಹಪ್ಪಳ ನನ್ನ ಹತ್ರ ಅದಾವ ಅಂದ್ರೆ ಒಂದು ಒಂದು ಏನು ಹುಳ ಆಗಂಗಿಲ್ಲ, ಏನಿಲ್ಲ. ಇದ್ರೊಳಗೆ ನಾವು ಜೀರಿಗೆ ಮೆಂತ್ಯ ಅಂತ ಏನೂ ಹಾಕಿರಂಗಿಲ್ಲ. ಹಾಗಾಗಿ ಬರೀ ಉಪ್ಪು ಹಾಕಿರ್ತೀವಿ. ಒಂದಕ್ಕೆ ಖಾರ ಹಾಕಿ ತೋರಿಸ್ತೀನಿ ನಾನು. ಉಪ್ಪು ಹಾಕಿರೋದ್ರಿಂದ ನಮಗಿದು ಹುಳ ಆಗ್ತಾವೆ ಅನ್ನೋ ಭಯನೂ ಇರೋಂಗಿಲ್ಲ. ನಾವು ಆರಾಮಾಗಿ ಇವನ್ನ ಇಟ್ಕೊಂಡು ತಿನ್ಬೋದು. ನೋಡ್ರಿ, ಒಂದು ಹಪ್ಪಳ ಎರಡು ಹಪ್ಪಳದಷ್ಟು ದೊಡ್ಡದಾಗಿ ಇವು ಆಗ್ತಾವೆ ನೋಡ್ರಿ. ಇದಕ್ಕೆ ನಾನೇ ಖಾರನ ಹಾಕ್ಕೊಂಡಿನಿ. ಈಗ ಖಾರ ಹಾಕ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊತೀನಿ. ಅದೇ ರೀತಿ ನಾನು ಯಾವ ರೀತಿ ಈಗ ಕುಕ್ಕರಲ್ಲಿ ಹಬೆಯಲ್ಲಿ ಬೇಯಿಸ್ಕೊಂಡು ಅದೇ ರೀತಿ ನಾನು ಇಡ್ಲಿ ಪಾತ್ರೆಲಿಟ್ಟು ಬೇಯಿಸ್ಕೊತೀನಿ. ಇದು ಆರು ಸಟ್ಟಿನ ಇಡ್ಲಿ ಸೆಟ್ ಆಗ್ಬಿಟ್ರಂತೂ ಇನ್ನೂ ಬೇಗ ಬೇಗ ಆಗ್ಬಿಡ್ತಾವೆ. ಇವು ಒಂದೊಂದು ಆರು ಪ್ಲೇಟ್ ಇರ್ತಾವೆ ತಟ್ಟೆ ಇಡ್ಲಿ. ಆ ರೀತಿ ಆದ್ರಂತೂ ಇನ್ನೂ ಬೇಗ ಬೇಗನೆ ಮುಗಿದ್ಬಿಡ್ತಾವೆ. ಒಂದು ಒಂದು ಎರಡು ಮೂರು ಸೆಟ್ಟಲ್ಲಿ ನಮಗೆ ಈ ಹಪ್ಪಳ ಬಂದ್ಬಿಡ್ತಾವೆ. ಭಾಳ ಭಾಳ ಮಾಡ್ಕೊಂಡಿರಿದ್ರೂ ಆರು ಸೆಟ್ಟಿಗೆ ಇನ್ನೊಂದು ಆರು ಆರು ಪ್ಲೇಟ್ ಅದಕ್ಕೆ ಹೊಂದ್ಕೊಳೋ ಅಂಥದ್ದು ಇದ್ಬಿಟ್ರೆ ನೀವು ಇದನ್ನ ತೆಗೆದು ಪೂರ್ತಿ ಎಲ್ಲ ತೆಗೆದು ನಾವು ಬೇರೆ ಕಡೆ ಆರು ಹಾಕಿ ಆರು ಹಾಕೋದ್ರೊಳಗೇ ನಾವು ಮತ್ತೊಂದು ಸೆಟ್ಟನ್ನು ಇಟ್ಕೊಂಡ್ಬಿಟ್ರೆ ಅದು ಬಂದುಬಿಡ್ತೈತಿ. ಹಾಗೆ ಬೇಗ ಬೇಗ ನಾವು ಮಾಡ್ಕೋಬೋದು. ನೋಡ್ರಿ, ಈ ಖಾರ ಹಾಕಿರೋದನ್ನು ನಾವು ಇಲ್ಲಿ ಒಂದು ಪ್ಲೇಟಲ್ಲಿ ಹಾಕಿ ನಾನು ಮೂರು ಪ್ಲೇಟಲ್ಲಿ ಹಾಕಿ ನಾನು ತೆಗೆದಿಟ್ಕೊತೀನಿ.
ಭಾಳನೇ ಚೆನ್ನಾಗಿರ್ತಾವೆ ಫ್ರೆಂಡ್ಸ್. ಎಷ್ಟು ಕ್ರಿಸ್ಪಿಯಾಗಿ ಬರ್ತಾವೆ ಅಂದ್ರೆ ನಮ್ಗೆ ಬಾಯಿಲಿಟ್ಟರೆ ಕರಗ್ತಾವೆ. ನನಗೆ ಬೇರೆ ಯಾವ ಹಪ್ಪಳನೂ ಇಷ್ಟ ಆಗಂಗಿಲ್ಲ, ಈ ಹಪ್ಪಳ ಮಾತ್ರ ನನಗೆ ಭಾಳ ಇಷ್ಟ. ಏನು ನಾವು ಕುಕ್ಕರ್ ಮುಚ್ಚಳ ಮುಚ್ಚಾದರೂ ನಾವು ಇದನ್ನ ಬೇಯಿಸ್ಕೋಬೋದು, ಇಲ್ಲಾಂದರೆ ಈ ರೀತಿ ಪ್ಲೇಟನ್ನು ಆದ್ರೂ ಹಾಕಿ ಮುಚ್ಕೋಬೋದು. ಆದರೆ ಬೇಯಿಸ್ಕೋಬೋದು. ಆದರೆ ಹೊಗೆ ಹವಾ ಹೊರಗೆ ಹೋಗಬಾರ್ದು, ಇದು ಹವೆ ಬರ್ತಿರ್ತೈತಲ್ಲ ಅದು ಹೊರಗೆ ಹೋಗ್ಬಾರ್ದು ಅಷ್ಟೇ. ನೋಡ್ರಿ ಖಾರ ಹಾಕಿರೋದನ್ನು ನಾನು ನೋಡ್ರಿ ಎಷ್ಟು ಚೆನ್ನಾಗಿ ಬರ್ತೈತೆ ಬರ್ತಾವೆ ಹಪ್ಪಳ. ನೋಡ್ರಿ ಇಷ್ಟು ಚೆನ್ನಾಗಿ ಎಲ್ಲೂ ಹರಂಗಿಲ್ಲ ಏನಿಲ್ಲ ಫ್ರೆಂಡ್ಸ್, ಅಷ್ಟು ನೀಟಾಗಿ ನಾವು ಹಪ್ಪಳನ ಮಾಡಿಕೊಂಡು ಇಟ್ಕೋಬೋದು. ನೀವು ಈ ರೆಸಿಪಿನ ಟ್ರೈ ಮಾಡ್ತೀನಿ ಅಂತ ಈ ಹಪ್ಪಳನ ಟ್ರೈ ಮಾಡಿರಿ, ಮನ್ಯಾಗ ಸ್ವಲ್ಪನೇ ಮಾಡಿ ನೋಡ್ಕೋರಿ, ಮುಂದಿನ ವರ್ಷ ನೀವೇ ಜಾಸ್ತಿ ಮಾಡ್ಕೊತೀರ. ನೋಡ್ರಿ ಕರೆದು ಸಹಿತ ತೋರಿಸ್ತಿದ್ದೀನಿ. ಎಣ್ಣೆ ಕಾದಿತ್ತು, ನಮ್ಮ ಮನೇಲಿ ಗೆಸ್ಟ್ ಬರ್ತಿದ್ದಾರೆ, ಅದಕ್ಕೋಸ್ಕರ ಕರಿತಿದ್ದೀನಿ. ಹಾಗೆ ವಿಡಿಯೋನು ಹಾಕ್ತೀನಿ. ನೋಡ್ರಲ್ಲಿ ಎಷ್ಟು ಚೆನ್ನಾಗಿ ಹಪ್ಪಳ ಆಗ್ಯದಾವ ನಮ್ಮವು. ಹಾಗೆ ಒಂದು ಖಾರದ್ದು ಹಾಕಿ ತೋರಿಸ್ತೀನಿ ನಾನು ನಿಮ್ಗೆ. ಫಸ್ಟು ಗೆಸ್ಟ್ ಬರ್ತಿದ್ದಾರೆ ಮನೇಲಿ, ಅದಕ್ಕೋಸ್ಕರ ಒಂದು ಸ್ವಲ್ಪ ಇದೇ ಹಪ್ಪಳನೇ ಕರೆದ್ಬಿಟ್ರಾಯ್ತು ಅಂತೇಳಂದು ಕರಿತಿದ್ದೀನಿ. ಸೂಪರಾಗಿರುವಂಥ ರುಚಿಕರವಾದಂಥ ಕ್ರಿಸ್ಪಿ ಆದಂಥ ಬಾಯಿಲಿಟ್ಟರೆ ಕರಗ್ತಾವೆ ಅಷ್ಟು ಚೆನ್ನಾಗಿರುವಂಥ ಹಪ್ಪಳ ರೆಡಿ ಆಗ್ಯದವು. ನೀವು ಈ ಹಪ್ಪಳನ ಮನೇಲಿ ಟ್ರೈ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಈ ಹಪ್ಪಳನ ಈಗ ಈಗಾದರೂ ನೀವು ಮಾಡ್ಕೋಬೋದು. ಈಗ ಮಳೆಗೆ ಮಳೆ ಬರ್ತಾ ಇದ್ದಪ್ಪ ಮೇಲೆ ಹಾಕಬೇಕು ಹೋಗಿ ಅನ್ನೋ ಹಾಗಿಲ್ಲ ಏನಿಲ್ಲ, ದೊಡ್ಡದೊಂದು ಪ್ಲಾಸ್ಟಿಕ್ ಹಾಳಿ ಬೇಕು ಅನ್ನೋ ಹಾಗೂ ಇಲ್ಲ ಏನಿಲ್ಲ. ನೀವು ಇದನ್ನ ಮಾಡಿಕೊಂಡು ಬರೀ ಫ್ಯಾನ್ ಕೆಳಗೆ ಒಂದು ಬಟ್ಟೆ ಹಾಕಿ ಒಣಗಿಸ್ಬಿಟ್ರೆ ಇವು ತೆಳ್ಳಗಿರೋದ್ರಿಂದ ಆದಷ್ಟು ಬೇಗನೆ ಬೇಯ್ತವು, ಆದಷ್ಟು ಬೇಗನೆ ಒಣಗ್ತಾವು. ಅದಕ್ಕೋಸ್ಕರ ಮನೇಲಿ ಟ್ರೈ ಮಾಡಿರಿ. ನಾನು ಮತ್ತೆ ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಬರ್ತೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ನನ್ನ ಮೇಲಿರಲಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬ ಸಿಗ್ತೀನಿ. Bye friends, bye.